ಇದ್ಯಾವ್ದ ಬ್ಲೂ ಇದು ತಗೋತಾರೆ ಡೈರೆಕ್ಟ್. ಹಿಂಗ ಕಾಣ್ತೀರಿ ನೀವು ಸ್ನೇಹಿತರೆ, ಇದು ಹಾಕೊಂಡ್ರಿ ಅಂದ್ರೆ ಹಿಂಗ ಕಾಣ್ತೀರಿ.
ಸರ್, ಅವ್ರಿಗೆ ಐಡಿಯಾ ಬರ್ತಾವ.
Yes
ಈಗ ಎನ್ ಆರ್ ಅಂಗಡಿಯಾಗ ಎಂತ ಸೀರೆ ಸಿಗ್ತಾವ, ಇದ್ರೊಳಗೆ ನಾಲ್ಕು ಕಲರ್ ಐತಿ ಸರ್.
yes yes work saree.
ಇದ್ರೊಳಗೆ ಇಪ್ಪತ್ತು ನಾವು ಈಗ.
Okay, ಹಾಂ ಹಾಂ ಓಕೆ.
ಮದುವೆ ಸೀರೆ ಅವು ಮಂದಿ ಕೊಂಟಾರ.
ಏನ್ ರೇಟ್ ರೀ ಇದು?
ಇದು ಫೋರ್ ತೌಸಂಡ್.
ಓಕೆ, ನೀವು ಹೇಳ್ರಿ. ಮನ್ಯಾಗ ಸೇಲ್ ಮಾಡಿದ್ರಿ. ಯಾವ ಊರಿಂದ ಬಂದ್ರಿ? ಹಾ, ಬಹಳ ಅಷ್ಟು ದೂರಿಂದ ಬಂದ್ರಿ, ಇಲ್ಲೇ ಕಾಯಂ ಹೋಯ್ತೀರಿ. ಓಕೆ, fancy trending ಒಳಗಿರೋ ತೋರಿಸ್ರಿ ಈಗ ಸದ್ಯ.
Fancy work sir.
ಇದೆಲ್ಲ ಬತ್ಲಾ.
ಸರ್ ಇವೆಲ್ಲ ಫ್ಯಾನ್ಸಿ ಐಟಮ್ ರೀ.
ಓಕೆ ಓಕೆ ಓಕೆ, ನೆಕ್ಸ್ಟ್ ಯಾವ ತೋರಿಸ್ತೀರಿ?
ಅವೆಲ್ಲ ಕ್ಯಾಟ್ಲಾಗ್ ಸಾರಿ ಇದ್ರೆ ವಾಟ್ಸಪ್. ಇದು ನೋಡ್ರಿ, ಈ ತರ ಈ ತರ ಫ್ಯಾನ್ಸಿ ಈ ತರ ಅವೆಲ್ಲ ಕ್ಯಾಟ್ಲಾಗ್ ಬೇರೆ ಬ್ಲೌಸ್ ಈ ತರ ಎಲ್ಲ ಇವು ಏಳ್ನೂರ್ಲಿಂದ ಸಾವಿರ ತನ ಅದವ್ರಿ.
ಓಕೆ ಓಕೆ, ಏನ್ ಪ್ರೈಸ್ ರೀ ಇವ?
ಎಲ್ಲ ಪೀಸ್ ಬೇರೆ ಬೇರೆ.
ಓಕೆ ಓಕೆ, ನೋಡಿ ಸ್ನೇಹಿತರ, ಯಾವ್ದು ತಗೋತೀರಿ ಯಾವ್ದು ಬಿಡ್ತೀರಿ ನೋಡಿ ಸ್ನೇಹಿತರ.
ಬಸ್ ಇವೆಲ್ಲ ಬ್ರಾಂಡೆಡ್ ಸರ್. WHOLSEL ಬರೀ, ರಿಟೇಲ್ ಇಲ್ಲ. ಇದು ಎಲ್ಲ
WHOLSEL ನೀವು ನಾಲ್ಕು ಪೀಸ್ ತಗೋಬೇಕು ಬಂದ್ರಿ ಅಂದ್ರೆ ನೀವು ಎಲ್ಲ ಒಂದೊಂದ್ ಪೀಸಿಗೆ ಫೋನ್ ಹಚ್ಚಕ್ ಹೋಗ್ಬೇಡ್ರಿ. ಲೇಡೀಸ್ ಪ್ಲೀಸ್ ದಯಮಾಡಿ ಹೇಳತ್ತೀನಿ, ಒಂದೊಂದ್ ಪೀಸಿಗೆ ಫೋನ್ ಮಾಡ್ಬಿಟ್ರಿ ಪ್ಲೀಸ್, ಯಾಕಂದ್ರೆ ಅವರು ಬಿಸಿ ಇರ್ತಾರ ಸ್ನೇಹಿತರೆ. ಅದಕ್ಕೆ ನೀವು ಬಂದ್ರಿ ಅಂದ್ರೆ ಹೆಂಗಾರ ದೂರಿಂದ ಬಂದಿರ್ತೀರಿ, ನಾಲ್ಕ್ ನಾಲ್ಕು ಪೀಸ್ ಒಯ್ರಿ, ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಂತೀರಿ? ಆರಾಮ್ ಶೀರ ತಗೊಂಡ್ ಹೋದ್ರಿ ಅಂದ್ರೆ ನಿಮ್ಗೂ ಒಂದ್ ಲಾಭ ಆಕೈತಿ, ಅವ್ರಿಗೂ ಒಂದ್ ಸೇಲ್ ಮಾಡಿದಕ್ಕೆ ಅವ್ರಿಗೂ ಒಂದ್ ಸ್ವಲ್ಪ ಇದು ಅನಿಸ್ತೈತೆ ಸ್ನೇಹಿತರ.
WHOLSEL ಪ್ರೈಸ್.
WHOLSEL ಪ್ರೈಸ್
ನಮ್ ಕಡೆ ಇಲ್ಲಿ ಬಂದ ಮತ್ತೆ ರೇಟ್ ಜಾಸ್ತಿ ಹೇಳಕ್
ಹೇಳಕ್ ಬರಂಗಿಲ್ಲ. ಈಗ ನೋಡ್ರಿ ಸ್ನೇಹಿತರ, ಈ ಇದ ಐಟಮ್ ಒಳಗ ಮತ್ ಇನ್ನೂ ಹೈ ಕ್ವಾಲಿಟಿಯೂ ಸಿಗ್ತಾವ ನಿಮ್ಗೆ, ಆತರ ರೇಟ್ ಚೇಂಜ್ ಆಗ್ತೈತಿ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೋಡ್ರಿ, ನಿಮ್ಗೆ ಯಾವ್ದು ಬೇಕು ಅದು ಹೋಗಿ. ಎಲ್ಲ ಚಲೋ ಚಲೋ ಐಟಮ್ ಅದಾವ ನೋಡ್ರಿ. ಇದೇನ್ ಪ್ರೈಸ್ ಸರ್ ಇದು?
ಕಲರ್ ಡಿಸೈನ್ ಯಾವುದು ಇದು ಎಲ್ಲ ಸೆವೆನ್ ಫಿಫ್ಟಿ ಹಿಂಗೆಲ್ಲ fancy type ಎಲ್ಲ ಸಿಗ್ತದೆ Sir.
Seven fifty fancy type.
ಎಲ್ಲ ಬಟ್ಟಿ ಮೇಲೆ ರೇಟ್ ರೀ ಸರ್.
Okay
ಯಾಕಂದ್ರೆ ಇದ್ರೊಳಗೆ ಸೇಮ್ ಬಟ್ಟಿ ಬೇಕಂದ್ರೆ ಕಡಿಮೆದು ಬರ್ತದೆ.
okay,
ಒಂದ್ ಒಂದ್ ಜನ ಏನ್ ಹೇಳ್ತದೆ, ಈ ರೇಟ್ ಈ ರೇಟ್ ಹಿಂಗೆ ಸರ್, ಹ್ಮ್ ಕನ್ಫ್ಯೂಸಿಂಗ್ ಆಗ್ತದೆ.
ಇಲ್ಲ ಅವ್ರು ಸ್ವಲ್ಪ ಏನಾಗ್ತೈತಿ ಅಲ್ಲಿ ತೋರ್ಸಿದ್ದೊಂದು ಕೊಡೋದೊಂದು ಅಂತ ಅವ್ರು ತಿಳ್ಕೊಬಾರ್ದು ಅಂತ ಹೇಳಿ. ನೋಡಿ ಸ್ನೇಹಿತರೆ, ಹಿಂಗೈತಿ ಇದು. ನಿಮ್ಗೆ ಯಾವ್ದು ಬೇಕಾದ್ ಒಯ್ರಿ ನೋಡ್ರಿ. ಎಲ್ಲ ಸೆವೆನ್ ಫಿಫ್ಟಿದಿಂದ ಸ್ಟಾರ್ಟ್ ಸ್ನೇಹಿತರೆ ರೇಟ್. ಇದು ತಗೋತೀರಿ ತಗೋರಿ. ಇದ್ಯಾವ್ದು ಬ್ಲೂ ಇದು ತಗೋತೀರಿ, ಇದು ತಗೋರಿ. ಯಾವ್ದು ಡೈರೆಕ್ಟ್ ನೋಡ್ರಿ, ಹಿಂಗ ಕಾಣ್ತೀರಿ ನೀವು ಸ್ನೇಹಿತರೆ. ಇದು ಹಾಕೊಂಡ್ರಿ ಅಂದ್ರೆ ಹಿಂಗ ಕಾಣ್ತೀರಿ, ಸೇಮ್ ಎಕ್ದಮ್ ಜಬರ್ದಸ್ತ್ ನೋಡ್ರಿ. ನೋಡಿ ಸ್ನೇಹಿತರೆ. ಓಕೆ ನೋಡ್ರಿ, ಸಿಂಗಲ್ ಪೀಸಿಗೆ ಫೋನ್ ಮಾಡ್ಬಿಡ್ರಿ ದಯಮಾಡಿ. ಬಂದ್ರೆ ನಾಲ್ಕು ನಾಲ್ಕು ಪೀಸ್ ನಿಮ್ಗೆ ಒಂದ್ ದೂರಿಂದ ಬಂದಿರ್ತೀರಿ, ಒಂದ್ ನಾಲ್ಕು ನಾಲ್ಕು ಎಂಟೆಂಟು ಹತ್ತು ಪೀಸ್ ಒಯ್ರಿ ಆರಾಮ್ಸೆ. ನಿಮ್ಗೂ ಒಂದ್ ಇಡ ಇದಾಗ್ತೈತಿ, ಅವ್ರಿಗೂ ಕೊಟ್ಟದಕ್ಕೂ ಒಂದ್ ವ್ಯಾಪಾರ ಚಲೋ ಆಗ್ತೈತಿ. ಅದಕ್ಕೆ ಸ್ನೇಹಿತರೆ ಒಂದೊಂದ್ ಪೀಸಿಗಾದ್ರೆ ನೀವು ಅಲ್ಲೇ ಎಲ್ಲಾರು ತಗೊಳಕ್ ಅಡ್ಡಿಲ್ಲ
ಯಾಕಂದ್ರೆ ನಮ್ದು ಈಗ ಸ್ವಲ್ಪ ಟೂ
ಸ್ನೇಹಿತರೆ. ನೋಡ್ರಿ, ನೀವ್ ಒಂದೆರಡು ತೋರಿಸ್ರಿ, ಯಾವ್ದಾವ ನಿಮ್ ಕಡೆ
ಹೌದವ್ರು
ಯಾವ್ದಾರು ತೋರಿಸ್ರಿ ಮಸ್ತ್ ಇದ್ದದ್. ಹ್ಮ್ ಇದೇನ್ ಪ್ರೈಸ್ ರೀ ಇದು?
ಇದು four hundred sir.
ಇದೆಲ್ಲ Catalogue piece sir, branded ಚಲೋ ಪತ್ಲಾ ಇದು ನೋಡ್ರಿ.
Four hundred. Okay, catalogue piece. Okay, ಇವೆಲ್ಲ ಚಲೋ ಪತ್ಲಾ. ಫೋರ್ ಹಂಡ್ರೆಡ್ ದಿಂದ ಸ್ಟಾರ್ಟ್ ರೀ.
ಹಾ
ಓಕೆ ನೋಡಿ ಸ್ನೇಹಿತರೆ. ಓಕೆ ನೋಡ್ರಿ,
ಇದು ವೆರೈಟಿ ಇದೆ.
ನೋಡ್ರಿ, ಇಲ್ಲಿ ಯಾವ್ದು ಬೇಕಾದ್ ನೋಡ್ರಿ. ಫೋರ್ ಹಂಡ್ರೆಡ್ ದಿಂದ ಸ್ಟಾರ್ಟಿಂಗ್ ಪ್ರೈಸ್ ರೀ ಇದು.
ಹಾಂ, five hundred, six hundred, seven hundred ತನಕ ಸಿಗ್ತದೆ ಸರ್.
ಸಿಗ್ತೈತಿ ನೋಡಿ ಸ್ನೇಹಿತರೆ. ಇವು ಉಟ್ಕೊಂಡ್ರಿ ಅಂದ್ರೆ ಹಿಂಗ ಕಾಣ್ತೀರಿ ನೀವು. ಓಕೆ, ಜಬರ್ದಸ್ತ್ ನೋಡ್ರಿ ಸ್ನೇಹಿತರೆ. ಓಕೆ, ಇವು ಫೋರ್ ಹಂಡ್ರೆಡ್ ದಿಂದ ಸ್ಟಾರ್ಟ್ ರೀ. ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ದಿಂದ ಸ್ಟಾರ್ಟ್.
ಹ್ಞೂ, ಎಲ್ಲ ಟೈಪ್ ಸಿಗ್ತದೆ, ಬೇರೆ ಬೇರೆ ರೇಟ್ ರೀ.
ಓಕೆ ಓಕೆ ಓಕೆ,
ಕ್ವಾಲಿಟಿ ಮೇಲೆ ರೇಟ್ ಇರ್ತದೆ ಸರ್.
ಅಂದ್ರೆ ನಾವು ಮಾಲಕ್ರ ಮೊಮ್ಮಗರ್ರಿ.
ಹೌದ್ರಿ.
ಅಬ ಅವಾಜ್
ಇದು ಇಲ್ಲಿ ನೋಡ್ರಿ, ಇನ್ನೊಂದ್ ಹೇಳ್ತೇನೆ ತೋರಿಸ್ರಿ ಸ್ನೇಹಿತರೆ. ಇವ್ರು ನೋಡ್ರಿ, ಈಗ ಇವ್ರ ಈಗ ಒಂದ್ ನಾಲ್ಕು ಚಲೋ ತೋರಿಸ್ತಾರ ತಡ್ರಿ. ಯಾವ ತೋರಿಸ್ತೀರಿ ಸರ್ ನೀವು? ತೋರಿಸ್ರಿ. ಇದೇನ್ ರೇಟ್ ರೀ ಇದು?
ಇದು ಟ್ವೆಲ್ ಸೆವೆಂಟಿ.
ಎಷ್ಟು?
Twelve seventy.
Twelve seventy. ಮತ್ತೆ ನೆಕ್ಸ್ಟ್ ಇವ್ರು ನೋಡ್ರಿ ಸ್ನೇಹಿತರೆ, ಇಲ್ಲೇ ಇರ್ತಾರ.
ನೀನು ಕೂಡ ಉಪ್ಪು ಮಾರಕ್ ಹೋಗ್ರಿ.
ಮತ್ತೆ ನೆಕ್ಸ್ಟ್ ಟ್ವೆಲ್ ಸೆವೆಂಟಿದು ಒಂದ್ ತೋರ್ಸತ್ತಾರ ತಡ್ರಿ. ನೋಡ್ರಿ ಇಲ್ಲಿ.
भैया, WHOLSEL दुकान है, नवी आइटम आवे चेंज वे ये आगे भाव ले नहीं बिणो
ನೋಡ್ರಿ ಇಲ್ಲಿ. ನೋಡ್ರಿ
ಅವರು ಆಗಿನ ಸಾವಿರ ಏ ಕಂಬಾರ
ನೋಡ್ರಿ, ಎಲ್ಲಾರು ಬಂದ್ರಿಲ್ಲ?
ಹಜಾರ ವೀಸ್
ಇಲ್ಲಿ ಕುಂದ್ರ
ಎಲ್ಲಾರು ಬಂದ್ರಿಲ್ಲ?
ಇದು ಸಾವಿರ ಇಪ್ಪತ್ತು ಮೇಡಮ್.
ಅವ್ರ ಬಾಜು ಕೂಡ್ರ, ಅವ್ರು ಏನು ಹೇಳ್ತಾರ ಅದು
ಕೇಳ್ತೇನೆ ಸರ್, ಕೇಳ್ತೇನೆ.
ಸೇಮ್.
ಅಲ್ಲಿ ಬಾಜು ಕುಂದ್ರ.
ಓಕೆ
ಬರ್ರಿ.
ಬರ್ರಿ ಸರ್, ಇಲ್ಲಿ ಬರ್ರಿ
ಓಕೆ, ಹಾ ಬಂದೆ ಬಂದೆ. ಓಕೆ, ಇವಕ್ಕೆ ಯಾವ SAREE ಅಂತಾರ ಇವಕ್ಕೆ?
ಸರ್. ಇದು ಕಾಟನ್ ರೀ ಸರ್.
ಹಾ, ಕಾಟನ್ ರೀ.
ಹಾಂ, ಇದು ಸರ್ ಸರ್ ಇದು ಸಿಲ್ಕ್ ಟೈಪ್, ಕಾಟನ್ ಸಿಲ್ಕ್.
ಓಕೆ, ಹಾ ರೀ
ಇದು ಸರ್ ಟಿಶ್ಯೂ
ಹಾ ರೀ,
ಸರ್. ಇಲ್ಲಿ ಗಿರಾಕಿ ಬಂದ್ರೆ ಸರ್ ಗಿರಾಕಿಗೆ ಐಡಿಯಾ ಆಗತ್ತೆ ರೀ. ಅಂದ್ರೆ ನಾವು ಎಲ್ಲ
ಬರ್ತಾರ. ಈಗ ನೀವು ಫೋನ್ ಒಳಗ ಇಲ್ಲಿ ಬಂದ್ರೆ ಎಷ್ಟ್ ಏನೇನ್ ಮಾಹಿತಿ ಸಿಗ್ತೈತಿ? ಈಗ ನೀವು ಜಸ್ಟ್ ಇದು ಟ್ರೈಲರ್ ಹೇಳ್ದಂಗ ಈಗ ಟ್ರೈಲರ್.
ಸರ ನಾವು ವಾಟ್ಸಪ್ ಕಳ್ಸಿದ್ರೆ ನಾಲ್ಕು ಇಪ್ಪತ್ತು ಐಟಮ್ ಕಳಿಸ್ಬೋದು.
ಓಕೆ,
ಅವು ಗಿರಾಕಿ ಬಂದ್ರೆ ಕೋಟ್ ಗಟ್ಲೆ ಐಟಮ್ ಅವ್ರಿಗೆ ನೋಡಕ್ ಬರ್ತದೆ.
correct, yes
ಅಂದ್ರೆ ಸರ್ ಅವ್ರಿಗೆ ಐಡಿಯಾ ಬರ್ತಾವ. ಈಗ ಎನ್ ಆರ್ ಅಂಗಡಿಯಾಗ ಎಂತ ಸೀರೆ ಸಿಗ್ತಾವ, ಇದ್ರೊಳಗೆ ನಾಲ್ಕು ಕಲರ್ ಐತಿ ಸರ್, ಇದ್ರೊಳಗೆ ಇಪ್ಪತ್ತು.
yes yes.
ನಾವು ಈಗ ಗಿರಾಕಿಗೆ ಒಂದು ಫೋಟೋ ಕಳ್ಸಿದ್ರಿ.
ಈಗ ಇಲ್ಲಿ ಇಲ್ಲಿ ಪಬ್ಲಿಕ್ ನಿಮ್ ಕಡೆ ಬಂದ್ ಕುಂತ್ರ ನೀವು ಏನೇನ್ ಡೀಟೇಲ್ ಹೇಳ್ತೀರ ಅವರಿಗೆ?
ಹಾ, ಪಬ್ಲಿಕ್ ಬಂದು ಕುಂದ್ರೆ ಇದು ಒಂದು ಸ್ಯಾಂಪಲ್ ತೋರಿಸ್ತೀನಿ. ಹಾಂ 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 ಸರ್, ಇದು ಒಂದು ಪೀಸ್ ತೋರಿಸ್ತೀನಿ.
ಮಾರೋರಿಗ್ನು ಆತು, ಅಥವಾ ಅವ್ರು ಯೂಸ್ ಮಾಡೋರ್ಗ್ನು ಆತು, ರಿಟೇಲರ್ಗ್ನು ಆತು. ಹಾ, ಇದ್ರ ಮತ್ ಬೇರೆ ಬೇರೆ ಕಲರ್ ಬರ್ತಾವ.
ಅದ್ರೊಳಗೆ ಕಲರ್ ಬರ್ತದೆ ಸರ್. ಇದ್ರಾಗ ಒಂದು ಎಂಟು ಕಲರ್ ಬರ್ತದೆ ಸರ್.
ಈ
ಕಲರ್ ಬೇರೆ ಬರ್ತಾವು, ಡಿಸೈನ್ ಬೇರೆ ಬರ್ತಾವ ಅಂತ ಹೇಳ.
ಕಟ್ಟ. ಹಾಂ,
ಇದ ಏನ್ ಪ್ರೈಸ್ ರೀ ಇದು?
ಇದು ಸರ್ ಏಳ್ನೂರ ಅರವತ್ತು ರೂಪಾಯಿ ಸರ್.
ಏಳ್ನೂರ ಅರವತ್ತ
ಏಳ್ನೂರ ಅರವತ್ತು ರೂಪಾಯಿ ಇದು.
ಇದು ಎಂಟುನೂರ ಐವತ್ತು ರೂಪಾಯಿ ಸರ್.
ಇದು ಎಂಟ್ನೂರ ಐವತ್ತು ರೂಪಾಯಿ.
ಇದು ಎಂಟುನೂರು. ಇದು ಸರ್ ನಾಲ್ಕುನೂರ ಅರವತ್ತು ರೂಪಾಯಿ ಕಾಟನ್ ಸರ್.
ಇದು ಎಂಟ್ನೂರು, ಇದು ನಾಲ್ಕುನೂರ ಅರವತ್ತು ರೂಪಾಯಿ. ಓಕೆ,
ಅಂದ್ರೆ ಇಲ್ಲಿ ಬಂದ್ರೆ ಗಿರಾಕಿಗೆ ಸರ್ ಭಾಳ ಐಡಿಯಾ ಸರ್. ನಾವು ವಾಟ್ಸಪ್ ಕಳಿಸ್ತೀನಿ ಸರ್.
ಇಲ್ಲ ಬರ್ತಾರ ಬರ್ತಾರ ಬರ್ತಾರ, ಗ್ಯಾರಂಟಿ ಬರ್ತಾರ ಬರ್ತಾರ.
ಅಲ್ಲಿ ಫೋ ಹಾಂ ಅಲ್ಲಿ ಬಂದ್ರೆ ಅವ್ರಿಗೆಲ್ಲ ಐಡಿಯಾ ಬರ್ತದೆ ಸರ್.
ನೋಡಿ ಸ್ನೇಹಿತರೆ, ಸ್ನೇಹಿತರೆ ಆದಷ್ಟು ನೀವು ಅಂಗಡಿಗೆ ವಿಸಿಟ್ ಮಾಡ್ರಿ. ಇದು ಶಂಕರ್ ಮಠ ಮುಂದೆ ಐತಿ ಇದು ಅಂಗಡಿ.
ಸರ್ ಮದ್ವೆ ಗಿರಾಕಿ ಅಂದ್ರೆ ಗಿಫ್ಟ್ ಕೊಡಾಕ, ಮನಿ ಓಪನಿಂಗ್ಗೆ ಸರ್, ಮದ್ವಿಗೆ sir, ಮಾರಾಕಂದ್ರೆ ಭಾಳ ಬೆನಿಫಿಟ್ ಸರ್ ಇಲ್ಲಿ.
ಆಮೇಲೆ ಮನಿ ಓಪನಿಂಗ್. Okay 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 ಓಕೆ, ಇದು ರೀ ಮನಿ ಒಳಗೆ ಸೇಲ್ ಮಾಡೋರಿಗೆ ಬಹಳ ಉಪಯೋಗ ಇದೆ.
ಹಾಂ, ಭಾಳ ಉಪಯೋಗ ಸರ್.
ಓಕೆ, ಈಗ ಮನಿ ಒಳಗೆ ಸ್ಟಾರ್ಟ್ ಮಾಡೋರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲಿ
ಫಸ್ಟ್ ಎಷ್ಟರಿಂದ ಚಾಲೂ ಮಾಡಂತ ಹೇಳ್ತೀರಿ?
ಸರ್ ನೂರ ಐವತ್ತಲಿಂದ ತೋರಿಸ್ತೀನಿ ಸರ್ ನಾವು.
ಹಾ, ಅಲ್ಲ, ಈಗ ಫಸ್ಟ್ ನೀವು ಈಗ ನಾವು ಈಗ ನಾನ ಮನಿ ಒಳಗೆ ಸ್ಟಾರ್ಟ್ ಮಾಡ್ಬೇಕಂತ ತಿಳ್ಕೊರಿ.
ನೂರ ಐವತ್ತು ರೂಪಾಯಿ.
ಈಗ ಹಾ, ನಾ ಎಷ್ಟ್ ರೂಪಾಯಿ ಫಸ್ಟ್ ತಗೊಂಡ್ ಹೋಗ್ಬೇಕು, ಎಷ್ಟರಿಂದ ಚಾಲೂ ಮಾಡ್ಬೇಕು?
ಹ್ಞೂ ಸರ, ನೀವು ಅಲ್ಲೇ ಹಳ್ಳ್ಯಾಗ ತೊಗೊಂಡು ಹೋಗ್ಬೇಕಂದ್ರೆ ಹಾಂ ಸರ್.
ಹಳ್ಳಿ ಈಗ HALIYAL ಅಂದ್ರೆ ಒಂದ್ ಸಿಟಿ ಅಂತ ತಿಳ್ಕೊರಿ. ಈಗ ಹಾ, HALIYAL ಸಿಟಿ ಒಳಗೆ ನಾನು ಮನಿ ಒಳಗೆ ಕೊಡವ ಫಸ್ಟ್.
ಹಾಂ, ಈಗ ಮನೆಗೆ ಕೊಡುವಂದ್ರೆ ಸರ್ ಇಲ್ಲಿಂದ ತೊಗೊಂಡ್ ಹೋಗ್ಬೇಕು
ಹಾ ಫಸ್ಟ್ ನಾವ್ ಇಲ್ಲಿಂದ ಎಷ್ಟು ಅಮೌಂಟ್ ಇಂದ ನಾವು ತಗೊಂಡ್ ಹೋದ್ರೆ ನಮಗೆಲ್ಲ ಒಂದ್ ಅಮೌಂಟ್ ಹೇಳ್ರಿ.
ಸರ್. ಕಮ್ಮಿ ಇದೆ ಸರ್. ಫಸ್ಟ್ ಕ್ಲಾಸ್ ನೀವು ಎಲ್ಲ ಸರ್ ಐಟಮ್ ತೊಗೊಂಡ್ ಹೋಗ್ಬೇಕು. ಅದು ನಿಮಗೆ ಐಡಿಯಾ ಬರ್ತಾವ.
ಅದ ಒಂದ್ ಅಮೌಂಟ್ ಹೇಳ್ರಿ.
ನಿಮ್ ಕಡೆ ಯಾವ ಮೂವ್ಮೆಂಟ್ ಆಗತ್ರಿ? ನೂರ ನಲ್ವತ್ತ, ಐವ, ಎರಡ್ ನೂರ, ಮುನ್ನೂರ, ನಾಲ್ಕನೂರ ಅಲ್ಲೇ ನಿಮ್.
ಸರ್
ಒಂದ್ ತೌಸಂಡ್ ಒಳಗೆಲ್ಲ.
ಹಾ ಎಲ್ಲ.
ಸರ್ ಅವ್ರು ಏನೈತಿಲ್ಲ, ಮಿನಿಮಮ್ ಬಿಸ್ನೆಸ್ ಮಾಡ್ಬೇಕಾದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಸೀರೆ ಒಯ್ದ್ರೆ ಎಲ್ಲ ಐಟಮ್ ಬರ್ತಾವು, ಯಾವ ಗಿರಾಕಿನೂ ಹೋಗುದಿಲ್ಲ,
ಓಕೆ, ಒಂದ್ ಸ್ಟ ಒಂದ್ ಒಂದ್ ಕಡೆ ಒಂದ್ ಬಿಟ್ರು ಒಂದ್ ಸಿಗ್ತೈತೆ ಅಲ್ಲೇ.
ಸಿಗ್ತೈತಿ.
ಓಕೆ
ಆಮೇಲೆ ಸರ್ ನಿಮಗೆ ಅಲ್ಲಿ ಐಡಿಯಾ ಆಗತ್ರಿ ಅಂತ ಹೋಗುದ್ರಿ, ಆ
ಹಿಂಗ ಆ ಪ್ರಕಾರ.
ಓಕೆ ಓಕೆ.
ಪ್ರಕಾರ ತೊಗೊಂಡ್ ಹೋಗ್ರಿ ನೀವು.
ಈಗ ಐವತ್ ಸಾವಿರ ಐವತ್ ಸಾವಿರ ಒಳಗ ಒಂದ್ ಅಂಗಡಿ ಸೆಟಪ್ ಮಾಡಕ್ ಏನ್ ಬೇಕಲ್ಲ ಎಲ್ಲ ಬಂದ್ಬಿಡ್ತಾವ ಅದ್ರಾಗ,
ಹಾ sir,
ಹಾ ಸರ್, ಹಾ
ಬಂದ್ ಬಿಡ್ತಾವ ಅದ್ರಾಗ.
blouse piece, saree petticoat, veil, leggings,
ಐದೈದು ಹತ್ತತ್ತು piece ತೊಗೊಂಡ್ರು ಬಂದ್ಬಿಡ್ತಾವ ಅಲ್ಲಿಗೆ ಲೆವೆಲ್.
okay, ಅಂದ್ರೆ ಒಂದ್ Setup ಆಗ್ಬಿಡ್ತೈತ್ರಿ ಅಲ್ಲಿ.
top.
ಬರೀ ಒಂದೊಂದು ಸೀರೆ ಒಯ್ದ್ರೆ ಏನು ಗೊತ್ತಾಗಲ್ಲ.
ಹಾ ಹಾ.
ಈಗ ನಾವ ನೀವ ಕಸ್ಟಮರ್
ಈಗ ಈಗ ಮನಿ ಒಳಗ್ ನಾವ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮಿನಿಮಮ್ ಐವತ್ ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ರೆ ಎಲ್ಲಾ ಸೆಟಪ್ ಆಕೇತ್ ಅಷ್ಟ್ರೊಳಗ.
ಆಕತಿ. ಹಾ,
ಓಕೆ, ನೋಡಿ ಸ್ನೇಹಿತರ, ಇದು ಒಂದ್ ಐವತ್ ಸಾವಿರ ರೂಪಾಯಿ ನೀವು ಇದ್ ಮಾಡಿದ್ರಿ ಅಂದ್ರೆ ಮನಿಯೊಳಗ ನೀವು ಚಾಲೂ ಮಾಡ್ಬೋದು. ಆದ್ರೆ ನಿಮ್ ಏರಿಯಾದಾಗ ಯಾವ ಸೀರೆ ನಡೆಯತ್ತಾವ ಅದ್ ನೋಡ್ಕೋಬೇಕು ಸ್ವಲ್ಪ ಹೆಚ್ಚಿಗೆ, ಅದು ಬಹಳ ಇಂಪಾರ್ಟೆಂಟ್.
ಹಾ, ನಿಮ್ ಕಡೆ ಟೇಸ್ಟ್ ಬೇರೆ ಬೇರೆ ಹಂಗ. ಹಾ, ಹಳ್ಳ್ಯಾಗ ಕಮ್ಮಿದ್ ನಡೀತಾವ, ಜಾಸ್ತಿ ನಡೀತಾವ, ಎಲ್ಲ ವೆರೈಟಿ ಸಿಗುತ್ತೆ ಸರ್ ನಮ್ಮ ಕಡೆ.
ಹಾ ಅದೇ. ಹಾ, ಆದ್ರೆ ತಗೊಂಡ್ ಹೋಗುದು ಎಲ್ಲ ಒಂದ್ಸಲ ಒಯ್ದು ಬಿಟ್ರೆ ಈಸಿಯಾಗಿ ನೀವು ಇದನ್ ಮಾಡ್ಬೋದು.
ಒಯ್ದ್ಬಿಟ್ಟು ಈಸಿ ಆಕೈತಿ ಸರ್. ತೋರ್ಸಾಕ ನಾವು ಒಟ್ಟು ಬೇಜಾರು ಮಾಡಂಗಿಲ್ಲ.
ಓಕೆ ಓಕೆ ಸ್ನೇಹಿತರು ನೋಡ್ರಿ ಇಲ್ಲಿ ಈ ತರ ಒಟ್ಟು ನೀವು ಇಲ್ಲಿ ಅಂಗಡಿಗೆ ವಿಸಿಟ್ ಮಾಡಿದ್ರಿ ಅಂದ್ರೆ ಒಂದ್ ಬಿಟ್ಟು ಹತ್ತು ಸೀರೆ ನೀವು ಎಕ್ಸ್ಟ್ರಾ ಬೇಕಾದಂಗ್ ನೋಡ್ರಿ.
ಏ ಐಟಮ್ ನೋಡಾಕ ಏನಿಲ್ಲ
ಓಕೆ ಸ್ನೇಹಿತರ, ಹಿಂಗೈತ್ ನೋಡ್ರಿ ಸ್ನೇಹಿತರ. ಹೆಚ್ಚಿಗೆ ಎಷ್ಟು ಇರ್ಲಿ ಅದ.
ಹಾ
ಓಕೆ, ಈ ಆದ್ರೆ ಇಲ್ಲಿ ಹೆಚ್ಚಿಗೆ ಯಾವ್ದು ಕಸ್ಟಮರ್ಗೆ ಬೇಕು ಅದನ್ನ ಹೆಚ್ಚಿಗೆ ತರಿಸಿರ್ತೀರಿ.
ನಮ್ಮ ಕಡೆ, ಎಲ್ಲ ವೆರೈಟಿ ಎಲ್ಲ ವೆರೈಟಿ.
ಹಾ ಯಾಕಂದ್ರೆ ನೋಡ್ರಿ,
ಓಕೆ ಓಕೆ ಸ್ನೇಹಿತರ ನೋಡ್ರಿ.
ಮೇಲೆ ಹೋಗ್ರಿ.
ಟ್ವೆಂಟಿ ತೌಸಂಡ್ ತರ್ಟಿ ತೌಸಂಡ್ ತನಕ ಮಿನಿಮಮ್ ಎಲ್ಲಾರು ಒಯ್ತಾರ.
ಪತ್ಲ ಬೇಕಂದ್ರೆ ಮೇಲೆ ಹೋಗ್ಬೇಕಾ, ಕಡಿಮೆ ಬೇಕಾ ಬಾರ್ಡರ್
ಹಾ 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 ಆತ್
ಬಡವರು ಇರ್ಲಿ,
ನಾಲ್ಕುನೂರ ಐದ್ನೂರು ಬೇಕಂದ್ರೆ ತಳ ಹೋಗೋದ.
ಶ್ರೀಮಂತ ಇರ್ಲಿ.
ಶ್ರೀಮಂತರು ಇರ್ಲಿ, ಮಿಡ್ಲ್ ಅವ್ರದಾರ ಇರ್ಲಿ, ಒಯ್ತಾರ.
ಇಲ್ಲ, ಚೆಕ್ಸ್
ಓಕೆ,
ಅದ್ರ ಮ್ಯಾಗ ಒಯ್ಯೋರು ಇರ್ತಲ್ಲ,
ಬರ್ತಲ್ರಿ, ಬಿಳೆ ವೈಟ್
ಆ ಥರ ಇಲ್ಲ.
ಎಲ್ಲ ಹೈಫೈ ಇರ್ತಾರ, ಅದು ಬೇರೆ,
ಆ ಥರ.
ವಿ ಐ ಪಿ ಹೋಗ್ಬಿಡ್ತೈತ್ರಿ ಅದು.
ಅದು ವಿ ಐ ಪಿ ಬೇರೆ, ಹೌದಲ್ರಿ ಸರ್?
ಓಕೆ ಸ್ನೇಹಿತರೆ, ಹೌದು ಕರೆಕ್ಟ್ ರೀ. ಓಕೆ ಮೇಡಮ್ ಅವ್ರು, ನೀವು ಯಾವಾಗಿಂದ ಒಯ್ಯಾತೀರಿ ಇವ್ರ ಕಡೆ ರೀ?
ನಾವೀಗ ಒಂದ್ ಹತ್ತು ವರ್ಷ ಮೇಲೆ.
ಹತ್ತು ವರ್ಷದಿಂದ ರೀ. ಎಲ್ಲಿ ಮನಿಯೊಳಗ ಸೇಲ್ ಮಾಡ್ತೀರಿ, ಶಾಪ್ ಐತ್ರಿ? ಹೇಳ್ರಿ, ಏನಾಗುಲ್ಲ. ಈಗ ಹಿಂದಕ್ಕೆ ಬಂದಾಗ ಹೇಳ್ಯಾರ ಅವ್ರ ಕಸ್ಟಮರ್, ನೀವು ಹೇಳ್ರಿ.
ಮನ್ಯಾಗ ಮಾಡಿ.
ಮನ್ಯಾಗ ಸೇಲ್ ಮಾಡ್ತೀರಿ. ಯಾವ ಊರಿಂದ ಬಂದ್ರಿ?
ತೋರಣಗಲ್, ಬಳ್ಳಾರಿ.
ಹಾ, ಬಳ್ಳ ಅಷ್ಟು ಊರಿಂದ ಬಂದ್ರಿ, ಇಲ್ಲೇ ಕಾಯಂ ಹೋಯ್ತೀರಿ. ಕಸ್ಟಮರ್ ನಿಮ್ ಕಡೆ ತಗೊಂಡ್ ಹೋಗ್ತಾರಲ್ಲ, ಏನು ಕಂಪ್ಲೇಂಟ್ ಅದು ಏನಿಲ್ಲ, ಖುಷಿ ಅದಾರ ಇಲ್ರಿ ಒಟ್ಟೆಲ್ಲ?
ಏನು ಖುಷಿ ಅದ ರೀ. ಹುಬ್ಳಿ ಸೀರೆನ ನಮ್ಗೆ ಚಂದ ಅಂತಾರ.
ಹಾ ಎಸ್ ಓಕೆ. ನೋಡಿ ಸ್ನೇಹಿತರೆ, ಇವ್ರು ಹತ್ತು ವರ್ಷದಿಂದ ಹೋಯ್ತಾ ಹೋಯ್ತಾರಂತ ಇಲ್ಲಿ. ನೀವು ಬರ್ರಿ, ಹಂಗ ಮನ್ಯಾಗದು ಸ್ಟಾರ್ಟ್ ಮಾಡೋದಿದ್ರೆ ಸ್ಟಾರ್ಟ್ ಮಾಡ್ರಿ. ಓಕೆ ಓಕೆ, thanks ರೀ ಮೇಡಮ್ ಹೇಳಿದ್ದಕ್ಕೆ. ಓಕೆ, ಇವ್ ನೋಡ್ರಿ ನೋಡ್ರಿ ಇಲ್ಲಿ ಸೀರೆಗಳ ಖಜಾನೆ ನೋಡ್ರಿ. ತೋರಿಸ್ರಿ ತೋರಿಸ್ರಿ.
ನೋಡ್ರಿ ಇಲ್ಲಿ ಸ್ನೇಹಿತರೆ, ಇವೆಲ್ಲ ನೋಡ್ರಿ ಇಲ್ಲಿ. ಅಲ್ಲಿ ಮತ್ತದ ಈಚೆ ಕಡೆ ಹೋಗೋಣ ಈಗ. ನೋಡ್ರಿ ಇಲ್ಲಿ. ಓಕೆ, ಯಾವ ತೋರ್ಸತ್ತೀರಿ ಈಗ?
ಇದು ಫ್ಯಾನ್ಸಿ ಸೀರೆ ಸರ್.
ಯಾವ್ದಿದು?
ಇದು ಫ್ಯಾನ್ಸಿ ವರ್ಕ್
ಫ್ಯಾನ್ಸಿ ಟ್ರೆಂಡಿಂಗ್ ಒಳಗಿರೋ ತೋರಿಸ್ರಿ ಈಗ ಸದ್ಯ.
ಸರ್.
ಏನ್ ಪ್ರೈಸ್ ಐತ್ರಿ ಇದು?
ಇದು ಸರ್ ಮೂರು ಸಾವಿರ ರೂಪಾಯಿ.
ಮೂರ್ ಸಾವಿರ ರೂಪಾಯಿ. ಟ್ರೆಂಡಿಂಗ್ ಒಳಗೆ ಐತ್ಲಾ ಈಗ ಸದ್ಯ ಇದು, ಡಿಮ್ಯಾಂಡ್ ಐತಿ.
ಹಾಂ ಹಾಂ ಇಲ್ಲ ಅದಾವ ಸರ್ ಕಲರ್,
ಓಕೆ, ಇವೆಲ್ಲ ಹತ್ರ ಮಲ್ಟಿ ಕಲರ್ಗಳೆಲ್ಲ ಬೇರೆ ಬೇರೆ colour. Okay Okay, ಎಲ್ಲ ಕಲರ್ ಸಿಗ್ತಾವ್ರಿ ಇದ್ರ.
black, light blue. ಹಾಂ, ಇದು ವರ್ಕ್ ಫ್ಯಾನ್ಸಿ ಮದುವೆ ಸೀರೆ ಅವು ಮಂದಿ ತೊಗೊಂಡ್ರೆ.
ವರ್ಕ್ ಸಾರಿ. ಓಕೆ, ಹಾ ಹಾ ಓಕೆ. ಏನ್ ರೇಟ್ ರೀ ಇದು?
ಇದು ಫೋರ್ ತೌಸಂಡ್.
ಓಕೆ, ನಾಲ್ಕು ಸಾವಿರದಿಂದ ಸ್ಟಾರ್ಟ್.
ಹಾಂ, ಅದ್ರಾಗೆಲ್ಲ ಬೇರೆ ಬೇರೆ ಅದಾವ.
ಓಕೆ, ನೋಡ್ರಿ ಸ್ನೇಹಿತರೆ, ಇದು ಯಾವುದು?
ಇದು fancy saree two thousand nine hundred
Fancy saree. Okay, ಏನ್ price ರೀ ಇದು? Twelve hundred two thousand.
two thousand.
Okay ನೋಡಿ ಸ್ನೇಹಿತರೆ, ನೀವು ಅಂಗಡಿಗೆ ವಿಸಿಟ್ ಮಾಡ್ರಿ, ಎಲ್ಲ ಥರ ನಿಮ್ಗೆ ಹೇಳ್ಕೊಡ್ತಾರ ಅವ್ರು, ನಿಮ್ಗೆ ಸ್ಟಾರ್ಟ್ ಗಿಟ್ ಮಾಡೋದು. ಓಕೆ, ಯಾವ್ದಿದು? ಯಾವ ಸೀರೆ ಅಂತಾರೆ ಇದಕ್ಕೆ?
ಇದು ಬಾರ್ಡರ್ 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 ಸೀರೆ.
ಬಾರ್ಡರ್ ಸೀರೆ. ಏನ್ ರೇಟ್ ಇದು ಬಾರ್ಡರ್ ಸೀರೆಗೆ?
ಇದು four hundred.
Four hundred. Border ಸೀರೆ four hundred, only four hundred ನೋಡಿ ಸ್ನೇಹಿತರೆ ಇದು. ಓಕೆ, ಫಂಕ್ಷನಿಗ್ನು ನಡೀತೈತಿ ಇದು.
ಹಾಂ, ನಡೀತೈತಿ ಸರ್.
ಓಕೆ ಓಕೆ ಓಕೆ, ನೋಡಿ
ಇದು ಪಲ್ಲು. ಇದು ಹೊರಗಡೆ ತೊಗೊಂಡ್ರೆ ಸಾವಿರ ಹನ್ನೆರಡು ನೂರು ರೂಪಾಯಿ ಸರ್ ಇದು.
ಆರಾಮ್ ಸೀರೆ ಹೋಗ್ತೈತೆ ಅಲ್ಲಿಗೆ.
ಹಾಂ, ಆರಾಮ್.
ಓಕೆ ಓಕೆ,
ಇದು ಸರ್ ಫ್ಯಾನ್ಸಿ ಕಾಟನ್.
ಇಲ್ಲೇ ತೊಂಬರ್ರಿ. ಓಕೆ ಓಕೆ, ಫ್ಯಾನ್ಸಿ ಒಳಗೆ ಕಾಟನ್ ಇದೆ.
ಹಾಂ, ಇದು ಸಿಕ್ಸ್ ಹಂಡ್ರೆಡ್.
ಇದೇನು ಪ್ರೈಸ್ ರೀ? ಸಿಕ್ಸ್ ಹಂಡ್ರೆಡ್ ಸ್ನೇಹಿತರೆ, ಸಿಕ್ಸ್ ಹಂಡ್ರೆಡ್. ಸಿಂಗಲ್ ಪೀಸಿಗೆ ಫೋನ್ ಮಾಡಬೇಡ್ರಿ, ಬಂದ್ರೆ ನಾಲ್ಕು ಪೀಸ್ ತಗೋಬೇಕು, ಸೆಟ್ ತಗೋಬೇಕು ನೀವು.
ಹಾಂ, ಸೆಟ್ ಸೆಟ್.
ಸಿಂಗಲ್ ಪೀಸಿಗೆ ಫೋನ್ ಮಾಡ್ಬೇಡ್ರಿ ದಯಮಾಡಿ. ಇದು ನೋಡಿ ಸ್ನೇಹಿತರೆ, ಇದೆಷ್ಟು?
ಇದು ಟೂ ತೌಸಂಡ್
ಟೂ ತೌಸಂಡ್ ನೋಡ್ರಿ.
Sixteen hundred.
Okay, ಇದು ಹದಿನಾರು ನೂರು.
ಹಾಂ,
ಓಕೆ ನೋಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್.
ನೆಕ್ಸ್ಟ್ ನಮ್ಮ ಸಾವುಕಾರ ಬಂದ ಮೋತಿ ಸಿಂಗ್.
ಓಕೆ, ಸಾವ್ಕಾರ ತಗೊಂಡೆ ನೋಡ್ರಿ, ಲಾಸ್ಟ್ ಟೈಮ್ ಬಂದಿಲ್ಲ ಅನ್ನತ್ತಿದ್ರು ಅವ್ರು ಅದಕ್ಕೆ.
ಹಾಂ ಹಾಂ, ಇವತ್ತು ಬಂದ.
ಓಕೆ, ಇದಕ್ಕೆ ಯಾವ್ದಂತಾರ ಸರ್?
ಅಂದ್ರೆ ಕೊಂಬ
ಹಾಂ, ಅಂದ್ರೆ
ಹದಿನೇಳು ಐವತ್ತು.
ಹದಿನೇಳು ಐತೆ. ಓಕೆ, ಇದೇನು ಪ್ರೈಸ್ ಸರ?
ಇದು ಸಾವಿರ ಚಿಲ್ಲರ ಇದೆ.
ಒಂದ್ ಸಾವಿರದ ಚಿಲ್ಲರ್. ಓಕೆ
ಇದು ನಮ್ಮ ಸಾವುಕಾರ ಮೋತಿ ಸಿಂಗ್
ಫ್ಯಾಷನೇಬಲ್ ಐಟಮ್.
ಓಕೆ, ಆ
ಚಲೋ ತೋರ್ತಾರ. ಇದು ಮೋತಿ ಸಿಂಗ್.
ಮತ್ತೆ ಈ ಟೈಪ್ ಬೇಕಂತ ನೋಡ್ರಿ,
ಯಾವುದು? ಇದೇನ್ ರೇಟ್ ರೀ ಇದು?
ಇದು ಒಂಬೈನೂರು ಚಿಲ್ಲರೆ ಇದೆ.
ಒಂಬೈನೂರು ಚಿಲ್ಲರ್. ಓಕೆ ನೋಡಿ ಸ್ನೇಹಿತರೆ, ಒಂಬೈನೂರು ಚಿಲ್ಲರ್, ಏಕ್ದಮ್ ಜಬರ್ದಸ್ತ್ ಐತಿ, light weight.
Light
Okay, next
ಅದೇ ಸರ್.
ಸಾವ್ಕಾರ ಕೈಯಾಗ ಒಂದೆರಡು ಕೊಟ್ಟು ತೋರಿಸಿದ್ವು ಈಗ. ಓಕೆ ಓಕೆ ಸ್ನೇಹಿತರ, ನೋಡಿದ್ರಲ್ಲ, ಇನ್ ಇಲ್ಲೆಲ್ಲ ಒಂದ್ ಟೈಮ್ನಾಗ ಕಸ್ಟಮರ್ ಫುಲ್ ರಶ್ ಆಗ್ತೈತಂತೆ. ನೀವು ಬಂದು ವಿಸಿಟ್ ಮಾಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ,
ತೊಗೊಂಬಂದಿ ಅಂದ್ರೆ ನಾಲ್ಕು ವರ್ಷದ.
ಓಕೆ, ನಡ್ರಿ ಸರ. ಓಕೆ, ನೋಡ್ರಿ ಇದೆಲ್ಲ ಎಲ್ಲ ಚೂಡಿ ಅದು ಸಿಗುದು ನೋಡ್ರಿ ಎಲ್ಲ. ಇದು ಶಂಕರ್ ಮಠ ನೋಡ್ರಿ, ಇಲ್ಲ ಐತಲ್ಲ ಇದು ಇದು ಕಜ್ಗಾರ್ ಗಲ್ಲಿನೂ ಅಂತಾರ ಇಲ್ಲಿಂದ ನೋಡ್ರಿ. ಇಲ್ಲಿಂದ ನೀವು ಈ ಕಡೆ ಹಿಂಗ್ ಹೋದ್ರಿ ಅಂದ್ರೆ ಎಲ್ಲಾ ಸೀರೆ ಅಂಗಡಿನ ಇವೆಲ್ಲ ನೋಡ್ರಿ, ಇವೆಲ್ಲ ಸೀರೆ ಅಂಗಡಿನ ಇವೆಲ್ಲ ನೋಡ್ರಿ.